ಹಾಗಾದರೆ ಸರ್ಕಾರ, ನಾವು ಎಲ್ಲರನ್ನೂ ಮೂರ್ಖರು ಹೇಳುದ, ನಾನು ಮಾತ್ರ ಬುದ್ಧಿವಂತನ? ಇಲ್ಲ. ಐ ವಿಟ್ನೆಸ್ ಇಟ್ಟುಕೊಂಡು ಯಾರು ಅತ್ಯಾಚಾರ ಮಾಡುವುದಿಲ್ಲ.
ಖಂಡಿತ.
ಅಥವಾ ಒಬ್ಬ ಐ ವಿಟ್ನೆಸ್ ಇದ್ರೆ ಅವ ಅತ್ಯಾಚಾರಕ್ಕೆ ಸಪೋರ್ಟ್ ಮಾಡ್ತಾನ? ರಶ್ಮಿ ಮೇಡಮ್ ಪ್ರಧಾನವಾದ ಸಾಕ್ಷಿ, ಅವರನ್ನು ಸಾಕ್ಷಿ ತರಲಿಲ್ಲ ಕೋರ್ಟಿಗೆ, ನ್ಯಾಯಾಲಯಕ್ಕೆ.
ಹ್ಞೂ
ಪಬ್ಲಿಕ್ ಪ್ರಾಸಿಕ್ಯೂಟರ್ ಯಾಕೆ ತರಲಿಲ್ಲ? ಸಮಾಜದಲ್ಲಿ ಎಲ್ಲ ಕ್ಷೇತ್ರಕ್ಕೂ ಧರ್ಮಸ್ಥಳದ ಕೊಡುಗೆ ಇದೆ.
ಹ್ಞೂ
ಅನ್ನದಾನ, ವಿದ್ಯಾದಾನ, ಮತ್ತೆ ಯಾವುದೇ ಇನ್ಸ್ಟಿಟ್ಯೂಷನ್ ಅವರದ್ದು, ಆಸ್ಪತ್ರೆಯೋ ನೇಚರೋಪತಿಯೋ ಅಥವಾ ಗ್ರಾಮಾಭಿವೃದ್ಧಿ ಇರಬಹುದು, ಅಥವಾ ಅವರದ್ದು ಯಾವುದೇ ಎಜುಕೇಷನ್ ಇರ್ಬೋದು, ಅದರ ಕ್ವಾಲಿಟಿ. ಈಗ ನಾವು ನಿಂತ ಪರಿಸರವನ್ನು ನೋಡಿ, ನೀವು ಕ್ವಾಲಿಟಿ ನೋಡಿ.
ಎಸ್
ಒಂದು ಸರಕಾರ ಮಾಡಲಾಗದ ಕೆಲಸವನ್ನು ಒಂದು ಸಣ್ಣ ಒಂದು ಸಂಸ್ಥೆ, ಇದು ಒಂದು ಜಗತ್ತಿನ ಭೂಪಟದಲ್ಲಿ ಒಂದು ಚುಕ್ಕೆ ಧರ್ಮಸ್ಥಳ, ಈ ಸಂಸ್ಥೆ ಸರ್ಕಾರದ ಕಣ್ಣು ತೆರೆಸಿದೆ.
ಎಸ್ ಖಂಡಿತ.
ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಧರ್ಮೋತ್ಥಾನ ಟ್ರಸ್ಟ್ಗೆ ಸರ್ಕಾರ ಕೈ ಜೋಡಿಸ್ತಾ ಇದೆ ಸ್ವಲ್ಪ ಪರ್ಸೆಂಟ್. ಕೆರೆಗಳ ಅಭಿವೃದ್ಧಿಗೆ ಸರ್ಕಾರ ಕೈ ಜೋಡಿಸ್ತದೆ. ಗ್ರಾಮೀಣ ಅಭಿವೃದ್ಧಿಗೆ ಸ್ವ ಉದ್ಯೋಗ ರುಡ್ಸೆಟ್ಟಿಗೆ ಸರ್ಕಾರ ಕೈ ಜೋಡಿಸ್ತಾ ಇದೆ. ಹಾಗಾದರೆ ಸರ್ಕಾರ, ನಾವು ಎಲ್ಲರನ್ನೂ ಮೂರ್ಖರು ಹೇಳುದ, ನಾನು ಮಾತ್ರ ಬುದ್ಧಿವಂತನ? ಈ ನ್ಯಾಯ ಕೊಡಿಸುವ ಹೋರಾಟದ ಗುಂಪು ಹೇಳುವುದೇನು? ತಾವು ಮಾತ್ರ ಸರಿ, ಉಳಿದವರು ಯಾರೂ ಸರಿ ಇಲ್ಲ.
ಒಂದು ವಿಷಯ ಸರ್, ಬರ್ತೀನಿ ನಿಮ್ಮಿದ್ದಾಗೆ ನೀವು.
ಹೇಳಿ. ಅಲ್ಲ, ನೀವೆಷ್ಟು ಕೇಳಬಹುದು.
ಖಂಡಿತ ಇಲ್ಲ, ನಾನೇನಂದ್ರೆ ಒಂದಷ್ಟು ಸಾರ್ವಜನಿಕ ವಲಯಗಳಲ್ಲಿ ಏನು ಚರ್ಚೆ ಆಗ್ತಿದೆ ಅದನ್ನು ನಿಮಗೆ ಹೇಳ್ತೇನೆ.
ಸರಿ, ಸರಿ, ಹೇಳಿ ಹೇಳಿ.
ಈಗ ಕೆರೆಗಳ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳ್ತಾರೆ, ಅಲ್ಲೂ ಒಂದಷ್ಟು ನಿಮಗೆ ಗೊತ್ತಿದೆ ಅಂತಾರೆ.
ಹೌದೌದು,
ಇಲ್ಲ, ಸರ್ಕಾರದ ದುಡ್ಡನ್ನು ತೆಗೆದುಕೊಂಡು ಧರ್ಮಸ್ಥಳದವರು ಕೆರೆಗಳ ಅಭಿವೃದ್ಧಿ ಮಾಡಿದ್ದಾರೆ, ಅದು ಅವರು ಸರ್ಕಾರದಿಂದ ತೆಗೆದುಕೊಂಡ ದುಡ್ಡನ್ನು ಅವರು ಸರ್ಕಾರದಿಂದ ಸಿಕ್ಕಿದೆ ಅಂತ ಹೇಳ್ತೇ ಇಲ್ಲ, ನಾವೇ ಮಾಡಿದ್ದು ಅಂತ ಹೇಳ್ತಾ ಇದ್ದಾರೆ.
ಹೌದು. ಯಾರು ಹೇಳಿದ್ದೆ? ಅಲ್ಲ, ಯಾರ ಹತ್ರ ಹೇಳಬೇಕಾದ್ದು? ಮನೆ ಮನೆ ಹೋಗಿ ಹೇಳಬೇಕಾ ಓಟು ಕ್ಯಾನ್ವಾಸ್ ಮಾಡುವಾಗೆ?
ಎಸ್
ಆ ದೇವಸ್ಥಾನಗಳಲ್ಲಿ ಬೋರ್ಡ್ ಹಾಕ್ತಾರೆ, ಇದು ಇಂತರ ಸರ್ಕಾರದ ಅನುದಾನದಿಂದ ನಾವು ಮಾಡಿದ್ದೇವೆ.
ಹ್ಞೂ ಎಸ್ ಹ್ಞೂ
ಅವರ ಎಲ್ಲ ದಾಖಲೆಗಳಲ್ಲಿ ಉಂಟು ಎಷ್ಟು ಪರ್ಸೆಂಟ್ ಸರ್ಕಾರ ಕೊಡ್ತದೆ, ಎಷ್ಟು ಪರ್ಸೆಂಟ್ ನಾವು ಇನ್ವೆಸ್ಟ್ ಮಾಡ್ತೇವೆ ಅಂತ.
ಎಸ್
ಅದು ಪ್ರತಿ ವರ್ಷ ಅವರ ಬ್ರೋಷರ್ಗಳಲ್ಲಿ, ರಿಪೋರ್ಟ್ನಲ್ಲಿ ವರದಿ ಮಾಡ್ತಾರೆ.
ಹ್ಞೂ
ಅವರ ಪಟ್ಟಾಭಿಷೇಕದ ವರದಿ ಆಗ್ತದೆ. ಇವರು ಕೇಳದೇ ಇದ್ದಕ್ಕೆ ನಾವು ಹೊಣೆ ಅಲ್ಲಲ್ಲ.
ಎಸ್
ಅದು ಸರ್ಕಾರದ ರೆಕಾರ್ಡಿನಲ್ಲಿ ಉಂಟು, ಅಕೌಂಟಬಿಲಿಟಿ ಉಂಟು, ಪ್ರತಿಯೊಂದು ಟ್ರಸ್ಟಿಗಳು ಆಡಿಟಿಂಗ್ ಉಂಟು. ಸುಮ್ಮನೆ ಬಾಯಿ ಮಾತಿನಲ್ಲಿ ಆಗುವುದಲ್ಲ. ಎಲ್ಲ ಅಮೌಂಟು ದೇವಸ್ಥಾನ ಡೊನೇಷನ್ ಹೋಗುವಂಥದ್ದು ನೆಫ್ಟಿನಲ್ಲಿ.
ಓಕೆ, ಅಕೌಂಟೆಬಿಲಿಟಿ ಎಲ್ಲದಕ್ಕೂ ಇದೆ.
ಅಕೌಂಟ್ ಯಕ್ಷಗಾನ ಮೇಳದಲ್ಲಿ ನಾನು ಇದ್ದೇನೆ, ಸಕ್ರಿಯನಿದ್ದೇನೆ.
ಹ್ಞೂ
ಅಲ್ಲಿ ಹಾಗೆ 9,000ಕ್ಕಿಂತ ಹೆಚ್ಚು ಅಮೌಂಟ್ ನೆಫ್ಟಲ್ಲಿ ಹೋಗುದು ಕಲಾವಿದರ ಅಕೌಂಟಿಗೆ.
ಹ್ಞೂ ಹ್ಞೂ
ಅದು ಗಂಡ ಹೆಂಡತಿ ಅಕೌಂಟ್, ಜಾಯಿಂಟ್ ಅಕೌಂಟ್ ಆಗಿರಬೇಕು.
ಓಕೆ ಓಕೆ
ಇಷ್ಟು ಶಿಸ್ತುಂಟು. ನಮಗೆ ಶಿಸ್ತು ಗೊತ್ತಿಲ್ಲ ಸರ್. ಈ ಶಿಸ್ತು ಗೊತ್ತಿಲ್ಲ ಯಾಕೆ? ನಾವು ಅಶಿಸ್ತಿನಲ್ಲೇ ಬೆಳೆದದ್ದು.
ಹ್ಞೂ
ಈ ಅಶಿಸ್ತಿನಲ್ಲಿ ಬೆಳೆದವರಿಗೆ ಶಿಸ್ತು ಗೊತ್ತಿಲ್ಲದೆ ದುರ್ಬಲ ಮನಸ್ಸನ್ನು ದಾರಿ ತಪ್ಪಿಸುವುದು ಹೇಳುದು ನಾನು.
ಓಕೆ ಸರ್,
ದುರ್ಬಲ ಮನಸ್ಸನ್ನು. ನಾನು ಈ ಪ್ರಕರಣಕ್ಕೆ ಬರ್ತೇನೆ. ನಾನು ಇತ್ತೀಚೆಗೆ ಏನು ಮಾನ್ಯ ನ್ಯಾಯಾಲಯ ಇದರ ತೀರ್ಮಾನ ಕೊಟ್ಟಿದೆ, ಇದರಲ್ಲಿ ಏನು ಉಲ್ಲೇಖ ಆಗಿದೆ ಅಂದರೆ, ಆ ಹೆಣ್ಣು ಮಗುವಿನ ಪರವಾಗಿ ವಾದ ಮಾಡಿದ್ದು ಪಬ್ಲಿಕ್ ಪ್ರಾಸಿಕ್ಯೂಟರ್,
ಹೌದು.
ಆರೋಪಿಯ ಪರವಾಗಿ ವಾದ ಮಾಡಿದ ಪ್ರೈವೇಟ್ ವಕೀಲರು ಸುಳ್ಯದವರು. ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಧಾನವಾದಂತಹ ಸಾಕ್ಷಿ, ಇದಕ್ಕೆ ಸಾಂದರ್ಭಿಕ ಸಾಕ್ಷಿಗಳಿರುವಂತಹದ್ದು ಬಹುತೇಕ ನಿಮಗೆ ಗೊತ್ತುಂಟು.
ಹೌದು,
ಐ ವಿಟ್ನೆಸ್ ಇರುವುದಿಲ್ಲ. ಐ ವಿಟ್ನೆಸ್ ಇಟ್ಟುಕೊಂಡು ಯಾರು ಅತ್ಯಾಚಾರ ಮಾಡುವುದಿಲ್ಲ.
ಖಂಡಿತ.
ಅಥವಾ ಒಬ್ಬ ಐ ವಿಟ್ನೆಸ್ ಇದ್ದರೆ ಅವ ಅತ್ಯಾಚಾರಕ್ಕೆ ಸಪೋರ್ಟ್ ಮಾಡ್ತಾನ?
ಮಾಡಲ್ಲ.
ಯಾರೋ ಒಬ್ಬ ಹೇಳಿದ, ನಾನು ಅವಳು ಹೋಗುವುದನ್ನು ನೋಡಿದ್ದೇನೆ, ಎಳ್ಕೊಂಡು ಹೋಗುವುದನ್ನು ನೋಡಿದ್ದೇನೆ. ಯಾಕೆ ಮಾತಾಡಲಿಲ್ಲ? ಹೇಳಿದ್ದೀವ 2 ತಿಂಗಳು ಕಳೆದ ಮೇಲೆ,
ಹ್ಞೂ
ಕೆಲವರು 6 ತಿಂಗಳು ಕಳೆದ ಮೇಲೆ.
ಹ್ಞೂ
ಆ ಮೊಟ್ಟೆಣ್ಣ ಎಂಬುವರು, ಬಾಂಬ್ ಬಿಟ್ಟವರು ಈಗಲೂ ಹೇಳ್ತಾರೆ ನನ್ನ ಮೊಬೈಲಿನಲ್ಲಿ ಎಲ್ಲ ಉಂಟು ಅಂತ. ಆ ಮೊಬೈಲ್ ತೋರಿಸಿದ್ದು ಮಾತ್ರ, ಆ ಮೊಬೈಲ್ ಏನು ದಾಖಲೆ ಉಂಟು ಅಂತ ಅವರು ತೋರಿಸಲಿಲ್ಲ.
ಹ್ಞೂ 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 ಹ್ಞೂ
ಸಾಕ್ಷಿಗಳನ್ನು, ನಮ್ಮ ಹತ್ರ ಸಾಕ್ಷಿ ಉಂಟು, ನಾವು ತೋರಿಸ್ತೇವೆ. ಯಾರಿಗೆ ತೋರಿಸಬೇಕಾದ್ದು? ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಸಾಕ್ಷಿಯನ್ನು ತೋರಿಸಬೇಕು.
ಹೌದು.
ಸಂತೋಷ್ ರಾವು ತಾನು ಆ ಹೆಣ್ಣು ಮಗಳನ್ನು ಫಾಲೋ ಮಾಡಿದ್ದು, ಅವಳನ್ನು ಎಳ್ಕೊಂಡು ಹೋದ್ದು, ಅಲ್ಲಿ ಆ ಪ್ರಕರಣವನ್ನು ಮಾಡಿದ್ದು, ಅವಳನ್ನು ಕಟ್ಟಿ ಹಾಕಿದ್ದು ಹಗ್ಗದಲ್ಲಿ. ಅಲ್ಲಿ ಒಂದು 100 ಮೀಟರ್ ದೂರದಲ್ಲಿದ್ದ ಒಂದು ತಾತ್ಕಾಲಿಕವಾದ ಗೋಣಿ ಚೀಲದಿಂದ ಮಾಡಿದ ಟೆಂಟು, ಮೇಲೆ ಗೋಣಿ ಚೀಲ, ಅಡಿಯಲ್ಲಿ ಪ್ಲಾಸ್ಟಿಕ್ ಚೀಲ ಬೆಳ್ಳಗೆ, ಇದನ್ನು ತಾನೇ ಕರ್ಕೊಂಡೋಗಿ ತೋರಿಸಿದ್ದಾನೆ.
ಹ್ಞೂ ಹ್ಞೂ
ಅದಷ್ಟು ಈಶ್ವರ ನಾಯ್ಕ ಎಂಬ ಪೊಲೀಸಿನವರೊಬ್ಬರು, ಅವರು ಅದನ್ನು ಹ್ಯಾಂಡಿ ಕ್ಯಾಮರಾದಲ್ಲಿ ರೆಕಾರ್ಡ್ ಮಾಡಿದ್ದಾರೆ.
ಓಕೆ.
ಮತ್ತೊಬ್ಬರು ಗುರುವಾಯನಕೆರೆಯ, ನನ್ನ ನೆನಪು ಸತ್ಯ ಅಂತಂದರೆ ಪ್ರಣಮ್ಯ ಸ್ಟುಡಿಯೋ ಎಂಬುವರು ಅದನ್ನು ರೆಕಾರ್ಡ್ ಮಾಡಿದ್ದಾರೆ. ಆ ರೆಕಾರ್ಡ್ ಇವತ್ತಿನವರೆಗೆ ಯಾರ ಹತ್ರ ಉಂಟು ಅಂತ ಗೊತ್ತಿಲ್ಲ. ಅದು ಪ್ರಧಾನ ಸಾಕ್ಷಿಯಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅದನ್ನು ಕೋರ್ಟಿಗೆ ಹಾಜರುಪಡಿಸಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು.
ಓಕೆ.
ಇನ್ನೊಂದು ಫೊರೆನ್ಸಿಕ್ ರಿಪೋರ್ಟು, ವಿಜ್ಞಾನ ತಜ್ಞೆ, ಏನು ಲ್ಯಾಬೊರೇಟರಿಯ ವಿಷಯ ಮತ್ತು ಮೈಗಳಿಗಾದ ಗಾಯಗಳು, ಗುಪ್ತಾಂಗದಲ್ಲಿ ಆದ ಗಾಯಗಳು, ಇದು ಆಕ್ರಮಣ ಸಂದರ್ಭದಲ್ಲಿ, ಅತ್ಯಾಚಾರ ಸಂದರ್ಭದಲ್ಲಿ ಆಗುವ ಗಾಯಕ್ಕೂ ಸುಮ್ಮನೆ ಪರಚವಾಗಿ ಆಗುವ ಗಾಯಕ್ಕೂ ವ್ಯತ್ಯಾಸ ಉಂಟು, ಅದು ಅವರಿಗೆ ಗೊತ್ತಿರುವುದು.
ಹ್ಞೂ
ಇದನ್ನು ಸರಿಯಾಗಿ ಉಲ್ಲೇಖ ಮಾಡಿದ್ದಾರೆ ಡಾಕ್ಟರ್ ಆದಮ್ ಅವರು, doctor Mabala Shettar, AJ Shetty hospital, doctor Rashmi madam.
Okay.
Rashmi madam ಪ್ರಧಾನವಾದ ಸಾಕ್ಷಿ, ಅವರನ್ನು ಸಾಕ್ಷಿ ತರಲಿಲ್ಲ ಕೋರ್ಟಿಗೆ, ನ್ಯಾಯಾಲಯಕ್ಕೆ.
ಹ್ಞೂ
ಪಬ್ಲಿಕ್ ಪ್ರಾಸಿಕ್ಯೂಟರ್ ಯಾಕೆ ತರಲಿಲ್ಲ? ಈ ಪ್ರಕರಣವನ್ನು ಜೀವಂತವಾಗಿಟ್ಟು ಒಂದು ಭವ್ಯ ಕ್ಷೇತ್ರದ ಮಧ್ಯೆ ಸದಾಗಿ ಅಟ್ಯಾಕ್ ಮಾಡುವಂತಹದ್ದು, ದುರ್ಬಲ ಮನಸ್ಸನ್ನು ಜೋಡಿಸುವಂತಹದ್ದು. ಅವರಿಗೆ ಈ 13-14ನೇ ಇಸವಿಯಲ್ಲಿ ಅಲ್ಲಲ್ಲಿ ಹೋರಾಟ ಮಾಡುವಾಗ ಬಂದ ಸಂಪಾದನೆ ಕಂಡಿತು. ಓ, ಈ ಪ್ರಕರಣ ಜೀವಂತ ಇಟ್ಟರೆ ಇದೊಂದು ಸಂಪಾದನೆ ಆಗ್ತದೆ,
ಹೇಗೆ ಸರ್ ಸಂಪಾದನೆ ಅನ್ನುವಂಥದ್ದು?
ದುಡ್ಡು ಬಂತಲ್ಲ, ಅಕೌಂಟಿಗೆ ದುಡ್ಡು ತುಂಬ ಬಂತಲ್ಲ.
ಹ್ಞೂ ಯಾರು ಕೊಡ್ತಾರೆ ಅದು?
ಯಾರು ಕೊಡ್ತಾರೆ ಅಂದರೆ ಯಾರು ಅಂತ ನಾನು ಕೊಡುವಾಗ ನೋಡಲಿಲ್ಲ, ಅಕೌಂಟಿಗೆ ಬಂದದ್ದು ನಮಗೆ ಗೊತ್ತಿರುವುದು, ನಾನು ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಅಲ್ಲ, ಆದರೆ ದುಡ್ಡು ಬಂದದ್ದು ಹೌದು ಎನ್ನುವುದರಿಂದ ಮೈಸೂರಿನ ಒಂದು ಸಂಸ್ಥೆ ಹೋರಾಟಕ್ಕೆ ಸೇರಿತು, ಮತ್ತೆ ಹಿಂದೆ ಹೋಯಿತು.
ಹ್ಞೂ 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 ಹ್ಞೂ
ಇನ್ನು ಕೆಲವರು ಆಗಾಗ ಸಂದರ್ಭೋಚಿತವಾಗಿ ಮಾತಾಡಿದರು, ಹೋಯಿತು. ಹೋರಾಟದ ಪ್ರಮುಖ ನಾಯಕರು ಹೇಳಿದರು ಇದರಲ್ಲಿ ತುಂಬ ಜನ ದುಡ್ಡು ಮಾಡಿದ್ರು ಅಂತ.
ಹ್ಞೂ
ಅವರೇ ಹೇಳಿದರು ನನ್ನ ಹತ್ರ ದುಡ್ಡು ಇರ್ತಿದ್ರೆ ನಾನು ಇದಕ್ಕೆ ಬರ್ತಿರ್ಲಿಲ್ಲ ಅಂತ.
ಹೌದು.
ಈ ಮಾತುಗಳು ನಮಗೆ ಏನು ಅನ್ನಿಸ್ತದೆ?
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.